ತೊಟ್ಟಿ ಮನೆ, ಪೂರ್ ಪೀಪಲ್. ಎಸ್, ಮನೆ ಎಷ್ಟು ವರ್ಷ ಹಳೇದಿದು? ಹೊಸಹೊಳಲು ಹೊಯ್ಸಳರ ಕಾಲದ ದೇವಸ್ಥಾನ, ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ. ಕೆ ಆರ್ ಪೇಟೆ, ಕೆ ಆರ್ ಪೇಟೆಯಿಂದ ನಾಲ್ಕು ಕಿಲೋಮೀಟರ್. ಆಟೋದಲ್ಲಿ ಬಂದರೆ ಹತ್ತು ರೂಪಾಯಿ ಮಾತ್ರ. ಬೇಲೂರು ಹಳೆ ಬೇಲೂರು ಶೈಲಿಯ ಕೆತ್ತನೆ ಇದ್ದರೂ ಕೂಡ ಅಲ್ಲಿರುವಷ್ಟು ಸೂಕ್ಷ್ಮವಾದ ಕೆತ್ತನೆಗಳು ಇಲ್ಲಿ ಕಂಡುಬರುವುದಿಲ್ಲ. ಹೊಸಹೊಳಲು ಹನ್ನೆರಡನೇ ಶತಮಾನದ ಹೊಯ್ಸಳರ ಕಾಲದ ದೇವಸ್ಥಾನ.
ಹದಿಮೂರನೇ ಶತಮಾನ.
ಹೊರಭಾಗದಿಂದ ನೋಡಿದರೆ ಅಷ್ಟೇನೂ ಉತ್ತಮ ಎಂದು ಕಾಣುವುದಿಲ್ಲ. ಒಳಗಡೆ ಪ್ರವೇಶ ಮಾಡಿದಾಗ ಅಕ್ಕಪಕ್ಕದಲ್ಲಿ ಮತ್ತು ಹಿಂಭಾಗದಲ್ಲಿ ಸುಂದರವಾದ ಕಲ್ಲಿನ ಕೆತ್ತನೆಗಳನ್ನು ಕಾಣಬಹುದು. ಅಷ್ಟಕೋನಾಕೃತಿಯಲ್ಲಿರುವಂತಹ ದೇವಸ್ಥಾನ, ಡೈಮಂಡ್ ಶೇಪಲ್ಲಿ. ಹೊಸಹೊಳಲು ಕೆ ಆರ್ ಪೇಟೆ ಹತ್ತಿರ ಇರುವ ದೇವಸ್ಥಾನ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ.
ಮೇಲೆ ಹತ್ಬಿಡೋದು, ಹಿಂಗೆ ಹತ್ಬಿಡೋದು, ಇಷ್ಟು ಮಾಡ್ಬಿಡೋದು ಇಲ್ಲಿ.
ದೇವಸ್ಥಾನದ ಮುಂಭಾಗದಲ್ಲಿ ತುಂಬ ರಫ್ ಆಗಿ ಜೋಡಿಸಿರುವಂತಹ ಕಲ್ಲಿನ ಗೋಡೆ ಇದ್ದರೆ ಹಿಂಭಾಗದಲ್ಲಿ ಅತ್ಯುತ್ತಮವಾದಂತಹ ಕೆತ್ತನೆಗಳನ್ನು ಕಾಣಬಹುದು. ಹೊಸಹೊಳಲು ಕೆ ಆರ್ ಪೇಟೆಯಿಂದ ಮೂರು ಕಿಲೋಮೀಟರ್.
ಸುತ್ತಮುತ್ತಲೂ ಕೂಡ ವಾಸದ ಮನೆಗಳಿವೆ. ಹನ್ನೆರಡನೇ ಶತಮಾನದ ದೇವಸ್ಥಾನ, ಹೊಯ್ಸಳರ ಕಾಲದ್ದು. ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಗರುಡಗಂಬ, ಪ್ರವೇಶ ದ್ವಾರ. ಆಶ್ಚರ್ಯವೆಂದರೆ ಮುಂಭಾಗ ಈ ರೀತಿಯ ಕಲ್ಲಿನ ಕಟ್ಟಡ ಇದ್ದರೆ ಅದರ ಹಿಂಭಾಗವೇ ಅತ್ಯಂತ ಸುಂದರವಾದಂತಹ ಕೆತ್ತನೆಗಳನ್ನು ಕಾಣಬಹುದು. ಇಲ್ಲಿನ ಕೆತ್ತನೆಗಳು ಸಾಕಷ್ಟು ಸವೆದು ಹೋಗಿರುವಂತೆ ಕಾಣುತ್ತದೆ. ಬಹುಶಃ ಯಾವುದೇ ದಾಳಿಗೆ ಒಳಗಾಗದು ಆಗದಿದ್ದರೂ ಕೂಡ ಮಳೆ ಗಾಳಿಗೆ ಅದು ಎಕ್ಸ್ಪೋಜರ್ ಆಗಿರೋದ್ರಿಂದ ಸವೆದಂತೆ ಇಲ್ಲಿ ಕಾಣುತ್ತದೆ. ಆದರೂ ಕೂಡ ಇಲ್ಲಿರುವಂತಹ ಮೂರ್ತಿಗಳ ಸೌಂದರ್ಯವನ್ನು ಕಲ್ಲಿನಲ್ಲಿ ಕಟ್ಟಿರುವುದನ್ನು ಕಾಣಬಹುದು. ಹೊಸಹೊಳಲು ದೇವಸ್ಥಾನ, ಗಿಳಿ ಹಸು ಕೆತ್ತಿರುವುದನ್ನು ಇಲ್ಲಿ ಕಾಣಬಹುದು. ಮಗು, ತಾಯಿ ಮುಂತಾದಂತಹ ದೃಶ್ಯಗಳನ್ನು ಕಲ್ಲಿನಲ್ಲಿ ಕೆತ್ತಿರುವುದನ್ನು ಕಾಣಬಹುದು. ಹೊಸಹೊಳಲು ದೇವಸ್ಥಾನ ಸಮೀಪದ ಫೋಟೋ ತೆಗೆದುಕೊಳ್ಳಲಾಗಿದೆ. ಸಂಜೆಯ ಹೊತ್ತು ನಾಟ್ಯವಾಡುತ್ತಿರುವಂತಹ ನಾಟ್ಯ ಸರಸ್ವತಿಯ ರೀತಿಯಲ್ಲಿರುವಂತಹ ಇದೇ ರೀತಿಯ ಶಿಲ್ಪಗಳನ್ನು ನಾವು ಬೇಲೂರಿನಲ್ಲಿಯೂ ಕೂಡ ಕಾಣಬಹುದು. ಮುಂಚೆ ಹೇಳಿದಂತೆ ಬೇಲೂರಿನಲ್ಲಿರುವಂತಹ ಸೂಕ್ಷ್ಮ ಕೆತ್ತನೆಗಳು ಇಲ್ಲಿ ಕಂಡುಬರುವುದಿಲ್ಲ. ಬೇಲೂರಿನಲ್ಲಿರುವಂತಹ ಶಿಲ್ಪಗಳು ಅತ್ಯಂತ ಸುಸ್ಥಿತಿಯಲ್ಲಿರುವಂತೆ ಕಾಣುತ್ತವೆ.
ಆಮೇಲೆ ಯಾರಾಗ್ಲಿ ಯಾರ ಮಾಡರ್ನೇ ನನಗ್ ಕೂಲಿ ಮಾಡ್ಸಾಕ್ತಾನೆ ಕಣ್ಣೆ. ಸಾಕು.
ಅಷ್ಟಕೋನಾಕೃತಿಯಲ್ಲಿರುವಂತಹ ಕಟ್ಟಡಗಳನ್ನು ಇಲ್ಲಿ ಕಾಣಬಹುದು. ಸುಂದರವಾದ ಶಿಲ್ಪಗಳು, very beautifully carved stone structures of Hosaholalu in Karnataka near K R Pet. See the beautiful corners, how beautifully they have been planned and the architectural designs have been put here. ಬಹಳ ಸುಂದರವಾದ ಕೆತ್ತನೆಗಳು. ಸಂಜೆಯ ಬೆಳಕಿನಲ್ಲಿ ಅತ್ಯುತ್ತಮವಾದಂತಹ ಫೋಟೋ ತೆಗೆಯೋದಕ್ಕೆ ಅನುಕೂಲವಾದಂತಹ ಸನ್ನಿವೇಶ. Very beautiful stone structures, stone carved structures of Hosaholalu, twelfth century temple built on the style of Hoysalas.
It shows the rich heritage of Karnataka. Very big statues. Below that, uh, small statues, we can see how nicely they have been, uh, put into the joints and very beautifully arranged. Stone structures of uh, Hoysala stone structures temple, Hosaholalu. ಮುಂದೆ ಹಿಂದೆ ದೇವರುಗಳು ಇತ್ತು ಅಂತ ಕಾಣುತ್ತೆ. ಈಗ ಸ್ಟ್ಯಾಚ್ಯೂಸ್ ಇಲ್ಲ ಇಲ್ಲಿ. ಒಂದೇ ರೀತಿಯ ಶಿಲ್ಪಗಳಂತೆ ಕಂಡರೂ ಕೂಡ ವಿಭಿನ್ನವಾದಂತಹ ಚಿತ್ರಣದಲ್ಲಿ ಕಲ್ಲಿನಲ್ಲಿ ಕೆತ್ತಿರುವುದನ್ನು ಇಲ್ಲಿ ಕಾಣಬಹುದು. ದೇವಸ್ಥಾನದ ಸುತ್ತಲೂ ಕೂಡ ಇಂತಹ ಹಲವಾರು ವಿಗ್ರಹಗಳನ್ನು ಕೂರಿಸಲಾಗಿದೆ. ಸಾವಿರ ವರ್ಷಗಳಿಂದಲೂ ಕೂಡ ಇದು ಹೀಗೆಯೇ ಇದೆ ಎಂದರೆ ಖಂಡಿತವಾಗಿಯೂ ಕೂಡ ಇದು ಅದ್ಭುತವೇ ಸರಿ.
ಮೇಲ್ಭಾಗದಿಂದ ಬರುವಂಥ ನೀರನ್ನು ಹರಿದು ಹೋಗುವುದಕ್ಕೆ ಮಾಡಿರುವಂತಹ ಸ್ಥಳ. ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಹೊಸಹೊಳಲು. ದೇವಸ್ಥಾನದ ಒಳಭಾಗದಲ್ಲಿರುವಂತಹ ಕೆತ್ತನೆಗಳು ಹೊರಭಾಗದ ಕೆತ್ತನೆಗಳಿಗಿಂತ ಅತ್ಯಂತ ಸುಂದರವಾಗಿ ಮೂಡಿಬಂದಿವೆ. ಹಾಗೆ ಹೇಳಬೇಕೆಂದರೆ ಬೇಲೂರಿನಲ್ಲಿರುವ ದೇವಸ್ಥಾನದ ಒಳಭಾಗದಲ್ಲಿನ ಕೆತ್ತನೆಗಳಿಗಿಂತಲೂ ಕೂಡ ಹೊಸ ಹೊಳಲುವಿನಲ್ಲಿರುವಂತಹ ದೇವಸ್ಥಾನದ ಒಳಭಾಗದ ಕೆತ್ತನೆಗಳು ತುಂಬ ಸೂಕ್ಷ್ಮವೂ ಹಾಗೂ ಬಹಳ ಅಂದವಾಗಿ ಕಂಡುಬರುತ್ತವೆ. ಇಲ್ಲ ಇಲ್ಲ. Thank you Swami.